ಹಾಜರಾಗಿರ್ತಕ್ಕಂಥ ಎಂ ಎಲ್ ಎ ಸಾಹೇಬರು ಹಾಗೂ ಎಲ್ಲ ಗಣ್ಯಾತಿ ಗಣ್ಯರಿಗೂ ವಂದನೆಗಳನ್ನು ಅರ್ಪಿಸುತ್ತಾ, ಈ ಸಹಕಾರ ಸಪ್ತಾಹ ನಾವು ಪ್ರತಿ ವರ್ಷ ಆಚರಣೆ ಮಾಡ್ತೀವಿ. ಯಾಕೆ ಅಂತಂದ್ರೆ ಸಹಕಾರದ ತತ್ವಗಳು, ಆಚರಣೆಗಳು ಮತ್ತು ಅದರನ್ನ ಅದರ ಒಂದು ಉಪಯೋಗಗಳನ್ನ ಪ್ರತಿ ವರ್ಷ ನಾವು ಮಂಥನ ಮಾಡೋದು. ಪ್ರತಿ ವರ್ಷಕ್ಕೂ ಒಂದೊಂದು ಸಬ್ಜೆಕ್ಟ್ ಅನ್ನ ಇಟ್ಕೊಂಡು ಅದರ ಉಪಯೋಗಗಳು ಯಾವ ರೀತಿ ಜನಸಾಮಾನ್ಯರಿಗೆ ತಲುಪಬೇಕು ಮತ್ತು ಸಹಕಾರಿಗಳಿಗೆ ಯಾವ ರೀತಿ ಅದನ್ನ ಲಾಭಾಂಶಗಳನ್ನ ತಲುಪಿಸ್ಬೇಕು ಅನ್ನೋದ್ರ ಬಗ್ಗೆ ಪ್ರತಿ ವರ್ಷ ನಾವು ಜವಾಹರ್ಲಾಲ್ ನೆಹರೂರವರ ಹುಟ್ಟುಹಬ್ಬದ ದಿನವಾದ ಹದಿನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಆಚರಣೆ ಮಾಡ್ ಮಾಡ್ತಾ ಇದ್ದೀವಿ. ಮತ್ತು ಏಳು ದಿವಸಗಳ ಕಾಲ ಒಂದೊಂದು ದಿನಕ್ಕೆ ಒಂದೊಂದು ವಿಷಯ ಸೂಚಿಗಳನ್ನ ಇಟ್ಕೊಂಡು ಸಹಕಾರ ಕ್ಷೇತ್ರದಿಂದ ಜನಸಾಮಾನ್ಯತೆಗೆ ಯಾವ ರೀತಿ ಉಪಯೋಗಗಳನ್ನ ಪಡಿಬೇಕು ಅಂತೇಳಿ. ಇವತ್ತಿನ ವಿಷಯ ಉದ್ಯಮಶೀಲತೆ, ಉದ್ಯೋಗ ಮತ್ತು ಕೌಶಲ್ಯಾಭಿವೃದ್ಧಿಯನ್ನು ಉತ್ತೇಜಿಸುವ ಸಹಕಾರ ಸಂಸ್ಥೆಗಳ ಪಾತ್ರ. ಭಾರತ ಇಂದು ಅಭಿವೃದ್ಧಿಶೀಲ ರಾಷ್ಟ್ರವಾಗಿದ್ದು ಹಲವಾರು ಕ್ಷೇತ್ರಗಳಲ್ಲಿ ಅದು ತನ್ನ ಸಾಮರ್ಥ್ಯವನ್ನು ಆ, ವಿಸ್ತರಣೆ ಮಾಡ್ತಾ ಇದೆ. ಅದರಲ್ಲೂ ಸಹಕಾರ ಕ್ಷೇತ್ರದ ಮೂಲಕ, ಸಹಕಾರ ಸಂಸ್ಥೆಗಳ ಮೂಲಕ ಆರ್ಥಿಕ ಅಭಿವೃದ್ಧಿ ಮತ್ತು ಕೌಶಲ್ಯಾಭಿವೃದ್ಧಿ, ಉದ್ಯೋಗ ಸೃಷ್ಟಿ ಇವೆಲ್ಲನೂ ಸಾಧ್ಯ ಇದೆ. ಕೃಷಿ ಮತ್ತು ರೈತರಿಗೆ ಸಾಲ ಸೌಲಭ್ಯಗಳು ನೀಡುವ ಮೂಲಕ ಸಹಕಾರ ಕ್ಷೇತ್ರ ಸಾಕಷ್ಟು ಕೊಡುಗೆಗಳನ್ನ ನೀಡ್ತಾ ಇದೆ. ಓಕೆ, ಇಷ್ಟು ಹೇಳೋದು ಇದು ಮಾಡಿಕೊಟ್ಟ ಎಲ್ಲರಿಗೂ ಧನ್ಯವಾದಗಳು.